ಇಬ್ರಿಗೂ ಬಾಯಿ ಕಿತ್ಕೊಂಡು ಹೋಗ್ತಿದೆ. ತಿನ್ನೋದು ತಿಂದ್ಬಿಟ್ವಿ. ಹೆವಿ ಅಂದರೆ ಹೆವಿ ಖಾರ ಆಗ್ತಿದೆ. ಓಕೆ, ನಮ್ಮ ಅಮ್ಮನ ಕಣ್ಣಲ್ಲಿ ನೀರು ಗೈಸ್. ಲೋಕೇಶ್ ಬರ್ಡೇ. ಹ್ಞೂ, ಲೋಕೇಶ್ಗೆ ಬಕ್ರಾ.
ಹೆಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Ruchitha Sudhi. Welcome back to my channel. ನೀವೆಲ್ಲರೂ ಕೇಳ್ತಿದ್ರಿ ನನಗೆ ಡೈಲಿ ವ್ಲಾಗ್ಸ್ ಮಾಡಿ ಅಥವಾ ಏನಾದ್ರು ಮಾಡಿ ಚೆನ್ನಾಗಿ, ಆ ಥರ ಡೈಲಿ ವ್ಲಾಗ್ಸ್ ನಮಗೆಲ್ಲರಿಗೂ ತುಂಬ ಇಷ್ಟ ಅಂತ. ಸೊ I thought daily ವ್ಲಾಗಿನ ಒಂದು ವೀಕ್ಲಿ ವ್ಲಾಗ್ ಮಾಡಿಬಿಡೋಣ ಅಂದ್ಬಿಟ್ಟು ನಾನು ಒಂದು ಹೋಲ್ ವೀಕ್ನ ವ್ಲಾಗ್ ಮಾಡಿದ್ದೀನಿ. ಬಟ್ ಇನ್ನೂ ತುಂಬ ಇತ್ತು ವೀಡಿಯೋಸ್ ಕ್ಲಿಪ್ಪಿಂಗ್ಸ್. ನಾನು ಅದರಲ್ಲಿ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. And welcome back to my channel ಮೊದಲನೇದಾಗಿ. ಸೊ ಇಲ್ಲಿ ನಾವು ಬೆಳಿಗ್ಗೆ 6 ಗಂಟೆಗೆ ಹೊರಟಿದ್ವಿ, because ಅಮ್ಮಂಗೆ ಟ್ರೈನಿಂಗ್ ಇತ್ತು, ಆದ್ದರಿಂದ ವರ್ಕ್ಶಾಪ್ ಇತ್ತು ಬ್ಯಾಂಗ್ಳೂರ್ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಅವ್ರ ಸ್ಕೂಲಿಂದ. ಸೊ ಅವರು 7 ಡೇಸ್ ಮನೇಲಿರೋದಿಲ್ಲ. ಸೊ ಆದ್ದರಿಂದ ಅವ್ರನ್ನ ಬಿಡೋಕ್ಕೆ ಅಂತ ಸ್ಕೂಲಿಗೆ ಹೋಗ್ತಿದ್ವಿ. ಬನ್ನಿ ನೋಡೋಣ ಅಲ್ಲಿ. ಸೊ ಇಲ್ಲಿ ಅಕ್ಕ ತೆಕ್ಕೊಟ್ಲು ಅಮ್ಮಂಗೆ ಬ್ಯಾಗ್ನ. ಸೊ ಅಲ್ಲಿಂದ ನೋಡೋಣ ಬನ್ನಿ ಏನೇನೆಲ್ಲ ಆಗುತ್ತೆ ಅಂತ, ಅಮ್ಮ ಇಲ್ದಿರೆ ಮನೆಯೆಲ್ಲ ಹೆಂಗಿರುತ್ತೆ ಅಂತ, ನಾವು ಹೇಗೆ ಮೇಂಟೈನ್ ಮಾಡ್ತೀವಿ ಅಂತ ಕೂಡ. Let's see.
Going ಅಂತ ಇರ್ಲಿ. ಓಕೆ, ನಮ್ಮ ಅಮ್ಮನ ಕಣ್ಣಲ್ಲಿ ನೀರು ಗೈಸ್. ನನ್ಕ ತೋರಿಸಲ್ಲ, ಆಮೇಲೆ ತೋರಿಸ್ತೀನಿ ವ್ಲಾಗಲ್ಲಿ. But it's okay, you enjoy your what workshop and come safely, go safely. Okay, bye ಅಮ್ಮ. ಈ ಕಡೆ ಬಾರೆ. Bye bye, see you, take care. Bye. ಊಟ ಇಲ್ಲ, ತೆಗಿತಿಲ್ಲ. ಅಡಿಗೆ ಬೆಳಗ್ಗೆ ನಮ್ಮ ಅಕ್ಕ ಮುದ್ದೆ ಮಾಡ್ಕೊತಿದ್ದಾಳೆ ಬಾಕ್ಸ್ಗೆ ತಿನ್ನೋಕ್ಕೆ. ಆ್ಯಂಡ್ ನಾನು ಅವಲಕ್ಕಿ ಮಾಡ್ಕೊತಿದ್ದೀನಿ. ಪ್ರಣೀತಾ, ನಿನ್ನ ಫ್ರೆಂಡ್ಸ್ ಬಂದರು. ಇಲ್ಲಪ್ಪ, ನೋಡಿ ಗೈಸ್, ನಮ್ಮ ಅಕ್ಕನ ಫ್ರೆಂಡ್ಸ್ ಅವ್ರ ನೋಡಿತವ್ರೆ. ನೋಡಿ ಗೈಸ್, ಹೆಂಗೆ ಮುದ್ದೆ ಮಾಡ್ತಾಳೆ. ಓ ಓ, ನಿಧಾನ ಅಕ್ಕಯ್ಯ. ನಾನು ಇಲ್ಲಿ ಇದ್ರ ಮೇಲೆ ಹಾಕ್ತಿದ್ದೀನಿ. ಓ ಶಿಟ್, ಸಾಸಿವೆ ಬೇಕೀಗ. ಅಳ್ಳಾಡಿಸ್ತಿದ್ದೀನಿ ಅಂತ. ನನ್ನ my breakfast is ready friends. ಕಾಯಿ ತುರಿ ಇದ್ದರೆ ನೀವು ಕಾಯಿ ತುರಿ ಹಾಕೊಳ್ಳಿ ಅಷ್ಟೆ. ನನ್ನ ಬ್ರೇಕ್ಫಾಸ್ಟ್ ರೆಡಿ. ಏನಿದು ಇಷ್ಟೇ ಇಷ್ಟ ಒಬ್ಳಿಗೆ? ನಾನು ಒಬ್ಬಳೇ ಇಷ್ಟೇ ಇಷ್ಟು. ನಮ್ಮಪ್ಪನೂ ಇಲ್ಲ ಬ್ರೇಕ್ಫಾಸ್ಟ್ಗೆ, ನಾನು ಒಬ್ಬಳೇ daily. My mom is not there. ಅವ್ನು ಇವಳು ಮುದ್ದೆ ಮಾಡ್ಕೊಂಡು ತಿಂತಿದ್ದಾಳೆ. ಮುದ್ದೆ ತಿಂತೀಯಾ, ಕಾಳು ತಿಂತೀಯ? ಏನೋ ಒಂದು ತಿಂತೀನಿ ಬಿಡ ಅಂತಾಳೆ ಗೈಸ್.
ನೋಡಿ ನಮ್ಮ ಅಕ್ಕ ಏನು ಮಾಡ್ತಿದ್ಯಾ?
ಈಗ ರುಬ್ಬೇಕಲ್ಲ ಈಗ.
ಏನಿದು ಹೇಳು?
ಮೊಸಪ್ಪು.
ಎಲ್ಲೋ ಯೂಟ್ಯೂಬಲ್ಲಿ ನೋಡ್ಬಿಟ್ಟವಳೆ.
ನಿನ್ ತಲೆ ಮಾಡಿಲ್ವಾ ಎಷ್ಟೊತ್ತಿ?
ಆದರೂ ಫಸ್ಟ್ ಯೂಟ್ಯೂಬಲ್ಲಿ ಹತ್ರ ನೀನು ನೋಡಿದ್ದು, ಒಪ್ಕೊಂಬಿಡು ಸತ್ಯನ.
ಎಂಥದ್ದು?
ಗೈಸ್, ಫಸ್ಟ್ ಯೂಟ್ಯೂಬಲ್ಲೇ ನೋಡಿದ್ದು ಇದನ್ನು ಮಾಡೋದು ಕಲ್ತಿದ್ದು ನಾವು ಒಂದು ದಿವಸ ಅವಾಗ. ಅದಕ್ಕೆ ಇಲ್ಲೇನೋ ಮಿಕ್ಸ್ ಮಾಡ್ತಿದ್ದಾರೆ, ಆಮೇಲೆ ತೋರಿಸ್ತೀನಿ ಸಾರು ಹೆಂಗಿದೆ ಅಂತ. ಬಿಡಬೇಕು. ಸೊ ಗಡಿ ತೆಗಿತಿದ್ದೀನಿ, ನಮ್ಮ ಅಪ್ಪನ ಕ್ಯಾಬ್ ಹೋಗ್ಬಿಡುತ್ತಿಲ್ಲ ಅಂದರೆ. ಆಮೇಲೆ ಕ್ಯಾಬ್ ಹೋದರೆ ಗೈಸ್ ನಾನೇ ಬಸ್ ಚೇಸ್ ಮಾಡ್ಸ್ಕೊಂಡು ಹೋಗ್ಬಿಡ್ಬೇಕು. ಬಸ್ಸು ಸಿಕ್ಕಿಲ್ಲ ಅಂದರೆ, ಇನ್ ಕೇಸ್ ಮಿಸ್ ಆದರೆ ಆಟೋದಲ್ಲಿ ಹೋಗ್ತಾರೆ ಅಷ್ಟೇ. ಏನು ಮಾಡೋಕ್ಕಾಗುತ್ತೆ, ಲೇಟ್ ಆಗಿದೆ ಮನಸ್ಥಿತಿ ಅಷ್ಟೇ. ಬನ್ನಿ ಬಿಟ್ಟು ಬರ್ತೀನಿ. ನಮ್ಮಪ್ಪನ್ನ ಫೋನ್ ಮನೇಲಿ ಇಟ್ಟು ಹೋಗ್ತೀನಿ ಗೈಸ್. ಮುದ್ದೆ ನೋಡಿ, ಯಾಕೆ ನನ್ನ ಫೋನಲ್ಲಿ ಫ್ಲ್ಯಾಶ್ ಆನ್ ಆಗ್ತಿಲ್ಲ? ಅಲ್ಲ ಗೈಸ್, ಇವಳು ಅನ್ನ ಬೇಕು ಅಂತೇಳು, ಬೇಡ ಅಂತೇಳು. ಏನು ಮಾಡೋದು ಇವಾಗ? ನಾನು ಕಸ ಆದರೂ ಗುಡಿಸ್ಬೇಕು. ಆಲ್ರೆಡಿ 8:40 ಗೈಸ್, ನಾನು ಇನ್ನೂ ಕಸ ಗುಡಿಸಿಲ್ಲ ಮನೆ. ಸೊ ಫಸ್ಟ್ ಕಸ ಗುಡಿಸ್ಬಿಟ್ಟು ಆಮೇಲೆ ಈಗ ಮಿಕ್ಕಿದ ಕೆಲಸ ಮಾಡಬೇಕು. ಮನೆ ಕ್ಲೀನ್ ಮಾಡಿದ್ದೀನಿ, ಈ ಕೆಲಸ ಗುಡಿಸ್ತಾ ಇದ್ದೀನಿ, ಕಸ ಕಸ ಗುಡಿಸ್ತಿದ್ದೀನಿ ಗೈಸ್ ಅಷ್ಟೇ. ಈಗ ಬನ್ನಿ, ನನ್ನ ಡೈಲಿ ವ್ಲಾಗ್ ಮಾಡಿ ಡೈಲಿ ವ್ಲಾಗ್ ಮಾಡಿ ಅಂತ ಕೇಳ್ತಿದ್ರಿ ನೋಡಿ. ಕಸ ಗುಡಿಸೋದು, ಅಡುಗೆ ಮಾಡೋದು ಎಲ್ಲ ನೋಡಿ ಏನೇನು ಮಾಡ್ತೀನಿ ಅಂತ ಅಷ್ಟೇ. ಬನ್ನಿ. ಯಾ ಎಲ್ಲಿದ್ಲ ಅವಳು ನನಗೆ ಅಂತೆ, ಯಾಕ ನಿನ್ಗೇನೆ? ನೋಡಿ ಗೈಸ್, ಹಿಂಗೆ ಪ್ಯಾಕಪ್ ಆಗಿ ಇಣುಕ್ ನೋಡ್ತಿಲ್ಲ ಏನು? ಆಚೆ ಬಂದು ಹಿಂಗೆ ನೋಡ್ಲಾ? ಇಣುಕ್ ನೋಡ್ಲಾ ಅಂತೆ. ಇಣುಕ್ ಎಲ್ಲಿ ನೋಡ್ತಿದ್ದೀನಿ? ಮೇಲೆ ಹತ್ತಿ ನೋಡ್ತಿದ್ದೀನಿ. ಲೇ ರೆಡಿಯಾಗಿ ಹೋಗಿ ಬೇಗ, ಒಂದು ಗಂಟೆ ಹಾಕಂತಾಳೆ. ಇವಳು ಆಫೀಸ್ಗೆ ಹೋಗೋಷ್ಟರಲ್ಲಿ ಅವ್ರ ಆಫೀಸೇ ಶುರು ಆಗ್ಬಿಡುತ್ತೆ ಗೈಸ್. 9 ಗಂಟೆಗೆ ಆಫೀಸ್ ಇವಳಿಗೆ, 9:01 ಇವಾಗ ಟೈಮ್. ನಿಧಾನಕ್ಕೆ ಹೋಗೆ. ಹಾಂ ಬಾಯ್. ಗೇಟ್ ಯಾರು ಹಾಕ್ತಾರೆ? ಹೋಗ್ಬಿಟ್ಲು ಗೈಸ್, ಅಷ್ಟೇ ಉಳ್ದು ಕೆಲಸ. ವಾಪಸ್ ಬರ್ತಾಳೆ ಸಂಜೆ. ಆ ದೇವ್ರೇ, ಎಲ್ಲರಿಗೂ ಒಳ್ಳೆಯ ಬುದ್ಧಿ ಬುದ್ಧಿ ಕೊಟ್ಟು ಆರೋಗ್ಯ ಐಶ್ವರ್ಯ ಕೊಟ್ಬಿಡಪ್ಪ, ಅಷ್ಟೇ ಸಾಕು. ಎಲ್ಲರೂ ಕೇಳ್ಕೊಳ್ಳಿ ಆಂಜನೇಯ ಹತ್ರ, ಹಯಗ್ರೀವ ದೇವ್ರ ಹತ್ರ, ಗಣೇಶ, ಶ್ರೀನಿವಾಸ್ ದೇವರು, ಯಾವ್ಯಾವ ದೇವ್ರು ಬೇಕು ಗೈಸ್ ಎಲ್ಲ ದೇವರು ಇಟ್ಟಿದ್ದಾರೆ ನಮ್ಮ ಮನೇಲಂತೂ. ನೋಡ್ಕೊಂಬನ್ನಿ, ಒಂದು ಝೂಮಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ನರಸಿಂಹಸ್ವಾಮಿ, ಹಯಗ್ರೀವ, ಆಂಜನೇಯ, ಇಲ್ಲೂ ಅಷ್ಟೇ ರಾಮ, ಸೀತಾ, ಈಶ್ವರ, ಗೌರಿ, ಗಣೇಶ, ತುಳಸಿ ಗಿಡ ಎಲ್ಲ ಇದೆ. ಆಮೇಲೆ ಬಸವಣ್ಣ, ಕೃಷ್ಣ, ಇಲ್ಲಿ ನಮ್ಮ ಮನೆ ದೇವರು. ಆ್ಯಂಡ್ ಇಲ್ಲಿ ಸಾಯಿಬಾಬಾ, ಎಲ್ಲರೂ ಸಾಯಿಬಾಬಾಂಗೆ ಇಷ್ಟ ಇರೋರು. ಆ್ಯಂಡ್ ಇಲ್ಲಿ ಮಧ್ವಾಚಾರ್ಯರಿದ್ದಾರೆ. ಆಮೇಲೆ ಇಲ್ಲಿ ಈಶ್ವರ, ಇಲ್ಲೂ ಮಧ್ವಾಚಾರ್ಯರು. ಇಲ್ಲಿ ನಮ್ಮ ಮನೆ ದೇವರು ಶ್ರೀನಿವಾಸ ದೇವರು, ಮತ್ತು ಇಲ್ಲೊಂದ್ಸತಿ. ಆ್ಯಂಡ್ ಇಲ್ಲಿ ಸರಸ್ವತಿ, ಆ್ಯಂಡ್ ಇಲ್ಲಿ ಚಾಮುಂಡೇಶ್ವರಿ ದೇವರು, ಆ್ಯಂಡ್ ಇಲ್ಲಿ ಆಂಜನೇಯ. ಅಷ್ಟೇ ಗೈಸ್, ಇನ್ನೆಲ್ಲ ಆಚೆ ಇದೆ.
ಸೊ ವಿಭೂತಿ ಕಡ್ಡಿ ಹಚ್ಕೊಂಡೆ. ಸೊ ನಿಮ್ಮೆಲ್ಲರಿಗೂ ನಾನು ಪೂಜೆ ಆದಮೇಲೆ ಸಿಗ್ತೀನಿ ಗೈಸ್. ವಿಡಿಯೋ ಮಾಡಬೇಕಾದ್ರೆ ಈಗೇನು ಪೂಜೆ ಮಾಡೋಕ್ಕಾಗಲ್ಲ. ಸೊ ಭಕ್ತಿಯಿಂದ ಪೂಜೆ ಮಾಡಬೇಕು, ಆದ್ದರಿಂದ.
ಸೊ ಇವಾಗ ನಂದು ಪೂಜೆ ಆಯಿತು. ಆದ್ದರಿಂದ ಮಮ್ಮ ಬ್ರೇಕ್ಫಾಸ್ಟ್ನ ತಟ್ಟೆಗೆ ಹಾಕ್ಕೊಳ್ಳುವ ಸಮಯ. ನಮ್ಮಕ್ಕ ಹಪ್ಪಳ ಮಾಡಿದ್ದಾಳೆ ನೋಡಿ, ಹಪ್ಪಳ ಸುಟ್ಟು ಇಲ್ಲೇ ಇಟ್ಟಿದ್ದಾಳೆ ಅರ್ಧ. I don't know why, that's okay. ನಾನು ಈಗ ಬ್ರೇಕ್ಫಾಸ್ಟ್ ಮಾಡ್ತೀನಿ ಬನ್ನಿ. ಎಸ್, ಇವಾಗ ನನ್ನ breakfast time. I will show you my breakfast. First ಇರಿ, ನನ್ನ ಬ್ರೇಕ್ಫಾಸ್ಟ್ ಅವಲಕ್ಕಿ ಮತ್ತು ಸ್ವಲ್ಪ ಕಾಳು. ಎಸ್, ಇಲ್ಲಿ my meal of the day is this. ನಿಮ್ಮದು ಮೀಲ್ ಏನು ಅಂತ ಕಮೆಂಟ್ ಮಾಡಿ. ಈಗ ಇದಿಷ್ಟು ತಿನ್ಬಿಡೋಣ ಬನ್ನಿ ಪಟ ಪಟ ಅಂತ.
ನಾನು ಆ್ಯಕ್ಚುಲಿ ನಿಮ್ಮೆಲ್ಲರಿಗೂ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ದೆ ಕಾಲೇಜಲ್ಲಿ, but unfortunately I don't know, ಯಾಕೋ ನನಗೆ ಇಂಟ್ರೆಸ್ಟು ಬರಲಿಲ್ಲ, ಲೈಕ್ ಮೂಡು ಇರಲಿಲ್ಲ ಕಾಲೇಜಲ್ಲಿ ವ್ಲಾಗ್ ಮಾಡಬೇಕು ಅಂತ. I don't know what happen, anything, I just don't want remember ಅಷ್ಟೇ. ಸುಮ್ಮನೆ ಏನೋ ಗೈಸ್, ಅದಕ್ಕೆ ಯಾಕೋ ಇಂಟ್ರೆಸ್ಟು ಬರಲಿಲ್ಲ ಮಾಡೋದಕ್ಕೆ. ಅದಕ್ಕೆ let me try. ಇವತ್ತೇನಾದರೂ ನನಗೆ ಅದೇ ವೈಬ್ ಇನ್ನೂ ಇದ್ದರೆ I won't do still, but at least try ಮಾಡ್ತೀನಿ ಒಂದು ಬಿಟ್ಸ್ ಆ್ಯಂಡ್ ಕ್ಲಿಪ್ಸ್ ಆದರೂ ಈ ವೀಕ್ ಒಳಗಡೆ. ಫ್ರಮ್ ಟ್ಯೂಸ್ಡೇ ಆಗೋಯ್ತು ನೆನ್ನೆ, ಇವತ್ತು ವೆಡ್ನೆಸ್ಡೇ ಆಲ್ರೆಡಿ. ಇವತ್ತಿಂದ ಸ್ಯಾಟರ್ಡೇ ಒಳಗಡೆ ನೋಡ್ತೀನಿ. ಅಷ್ಟರೊಳಗೆ ಯಾವ್ದಾದ್ರು ಒಂದು ಬಿಟ್ಸ್ ಆ್ಯಂಡ್ ಕ್ಲಿಪ್ಸ್ ತೊಗೊತೀನಿ ಸ್ವಲ್ಪ. Let me try, ಓಕೆನಾ ನಿಮ್ಮೆಲ್ಲರಿಗೂ? ಆ್ಯಂಡ್ ಇವಾಗ ನಾನು ಮಾಡಿರೋ ಬ್ರೇಕ್ಫಾಸ್ಟ್ ಹೆಂಗಿದೆ ತಿನ್ನೋಣ ಬನ್ನಿ ನೋಡೋಣ. ಅಪ್ಪ ಎಷ್ಟು ಟೈಮು? 9:25. ಇವತ್ತು ನಾನು ಬೇಗ ಹೋಗಬೇಕು ಗೈಸ್. ನೆನ್ನೆ ವೀಡಿಯೋ ಮಾಡ್ಕೊಂಡು ಮನೆ ಕೆಲಸ ಮಾಡಿ ಹೋಗೋಷ್ಟೊತ್ತಿಗೆ 10:05 ಆಗಿತ್ತು. ನಮ್ಮ ಸರ್ ಬೈದು ಬಿಡ್ತಾರೆ ಆಮೇಲೆ. ಯಾ ನೈಸ್, ಲೈಟಾಗಿ ಖಾರ ಇದೆ. ಒಂದು ಮೆಣಸಿನ್ಕಾಯಿ ಹಾಕ್ಬಿಟ್ಟಿದ್ದೀನಿ ಬೇರೆ, ಅದಕ್ಕೆ. ಒಂದು ಖಾರ ತಿನ್ನಲ್ಲ usually. I am not a ಖಾರ ಪರ್ಸನ್. ನನಗೆ ಖಾರ ಎಲ್ಲ ತಿನ್ನಬೇಕು ಅಂತ ಏನು ಅನ್ಸಲ್ಲ ಗೈಸ್. ಹೆವಿ ಆಗ್ಬಿಡ್ತು, ಬಾಯ್ ಉರಿತಿದೆ ಈಗ, ಬಟ್ ಸ್ಟಿಲ್ ವಿಧಿಲ್ಲ.
ಹಾಯ್, ಯಾಕೋ ನನಗೆ ನೆಗಡಿ ನೆಗಡಿ ಥರ ಫೀಲ್ ಆಗಿಬಿಟ್ಟಿದೆ. I don't why. ಎಲ್ಲಿ ಚೆನ್ನಾಗಿ ಬರ್ತಿದೆ ಬೆಳಕು, ಅದೇ ನನಗೆ ಗೊತ್ತಾಗ್ತಿಲ್ಲ ಗೈಸ್.
ಇಲ್ಲಿ ಓಕೆನಾ? ಇಲ್ಲಿ ಸ್ವಲ್ಪ ಹತ್ರ ಬರ್ತಿದೆ ಅಲ್ವಾ? ಯಾವುದು? ಸೊ ಇವಾಗ ನಾನು ಹೊರಟೆ ಕಾಲೇಜಿಗೆ. ಆ್ಯಸ್ ಯೂಶುವಲ್ ಸಿಂಪಲಾಗಿ ಒಂದು ಮಾಯ್ಶ್ಚರೈಸರ್ ಹಾಕಿ, ಒಂದು ಲಿಪ್ಸ್ಟಿಕ್ ಹಾಕಿ, ಒಂದು ಹಣೆ ಬಟ್ಟಿಟ್ಟು, ಒಂದು ಕಾಜಲ್ ಇಟ್ಟು ಹೊರಟೆ ಇವಾಗ ನನ್ನ ಕಾಲೇಜ್ಗೆ. ಬ್ಯಾಕ್ ಬನ್ನಿ ಬನ್ನಿ. MBA, MBA so horrible MBA guys. ನನಗಂತೂ ಹೆಕ್ಟಿಕ್ ಅನ್ಸ್ಬಿಟ್ಟಿದೆ ಫುಲ್. ಅಯ್ಯೋ, ಕತ್ಲು ಕತ್ಲು ಎಲ್ಲ, ಕರ್ಟನ್ ಡೋರ್ ಎಲ್ಲ ಹಾಕಿ ಬಂದ್ಬಿಟ್ಟಿದ್ದೀನಿ. ಸೊ ಆದ್ದರಿಂದ ಫುಲ್ ಕತ್ಲು ಕತ್ಲು ಅನಿಸ್ತಿದೆ ಮನೆ. ಯಾಕೋ ಇವತ್ತು ಮನಸ್ಸಿಲ್ಲ, ಮೂಡಿಲ್ಲ ಕಾಲೇಜ್ ಹೋಗೋಕ್ಕೆ. ಬಟ್ ಸ್ಟಿಲ್ ಹೋಗಲೇಬೇಕು ಕಾಲೇಜ್ಗೆ. ಬನ್ನಿ, ಕಾಲೇಜ್ಗೆ ಹೋಗಿ ಸಿಗ್ತೀನಿ. ಸೊ ಹಾಯ್ ಎಲ್ಲರಿಗೂ, welcome back. ಮತ್ತು ಇವತ್ತು ಕಾಲೇಜಲ್ಲಿ ವೀಡಿಯೋ ಮಾಡ್ಲಿಕ್ಕೆ ಆಗಿರಲಿಲ್ಲ. I am sorry. ನಾನು ಏನು ಮಾಡಲಿ, ನಮ್ಮ ಕಾಲೇಜಲ್ಲಿ ಹೋಗಿದ ತಕ್ಷಣ ಕ್ಲಾಸಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಅದಾದ ತಕ್ಷಣ ನಮಗೆ ಒಂದು ಶಾರ್ಟ್ ಬ್ರೇಕು ಕೂಡ ಇರೋದಿಲ್ಲ ವಿಡಿಯೋ ಮಾಡೋಣ ಅಂದರೆ. ಲಂಚ್ ಬ್ರೇಕ್ ಏನಿಲ್ಲ, ಆ್ಯಸ್ ಯೂಶುವಲ್ ನಮ್ಮ ಮನೆಗೆ ಬಂದುಬಿಡ್ತೀವಿ, ಅಷ್ಟೇ ಮುಗ್ದೋಗುತ್ತೆ. ಇವಾಗ ಆಲ್ರೆಡಿ 2:15. ಇವಾಗ ಬಂದು ಊಟ ಹಾಕ್ಕೊಂಡಿದ್ದೀನಿ. ಊಟ ಏನೇನು ಅಂದರೆ ಅನ್ನ, ಸೊಪ್ಪೆಂದು ಸಾರು ನಮ್ಮ ಅಕ್ಕ ಮಾಡಿದ್ಲಲ್ಲ, ಏನೋ ಅಂತಪ್ಪ ಮೊಸಪ್ಪಂತೆ ಇದು. ನಮ್ಮಮ್ಮ ಇವೆಲ್ಲ ಮಾಡಲ್ಲ ಗೈಸ್, ಇವಳೇ ಮಾಡೋದು. ಹುಳಿ ಸ್ವಲ್ಪ ಜಾಸ್ತಿ ಹಿಂಡ್ಬಿಟ್ಟಿದ್ದಾಳೆ, ಟೇಸ್ಟಲ್ಲಿ ಗೊತ್ತಾಗ್ತಾ ಇದೆ. ಬನ್ನಿ ಟೇಸ್ಟ್ ಮಾಡಿ ನೋಡೋಣ. ಬಟ್ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡೆ, ಚೆನ್ನಾಗಿರುತ್ತೆ ಅಂತ ನೋಡೋಣ ಅಂತ. ಒಬ್ಬಳೇ ಊಟ ಮಾಡೋಕ್ಕೆ ಬೇಜಾರಾಗುತ್ತೆ. ನಮ್ಮಮ್ಮ ಇಷ್ಟು ದಿವಸ ಊಟ ಮಾಡೋಕ್ಕಿದ್ರು ಕಂಪನಿಗೆ, ಡೂಯಿಂಗ್ ಅಲೋನ್. ಚೆನ್ನಾಗಿ ಮಾಡಿದ್ದಾಳೆ. ಚೂರೇ ಚೂರು ಹುಳಿ ಜಾಸ್ತಿ ತಿಂದ್ಬಿಟ್ಟಿದ್ದಾಳೆ ನಮ್ಮಕ್ಕ. ನಿಮ್ಮದೆಲ್ಲ ಊಟ ಆಯಿತಾ, ತಿಂಡಿ ಆಯಿತಾ, ಕಾಫಿ ಆಯಿತಾ? ಈ ವಿಡಿಯೋ ಯಾವಾಗ ನೋಡ್ತಿರ್ತೀರೋ ಅವಾಗ ನಿಮಗೆ. ಮತ್ತು ಯಾರೋ ಒಬ್ರು ಕೇಳಿದರು, ನಿಮ್ಮ ಕಾರ್ ಡ್ರೈವಿಂಗ್ ವ್ಲಾಗ್ ಮಾಡಿ ಮತ್ತು ನಿಮ್ಮ ಕಾರ್ನ ವ್ಲಾಗ್ ಮಾಡಿ ಅಂತ. ನಮ್ಮ ಕಾರ್ನ ನಾನು ಏನು ವ್ಲಾಗ್ ಮಾಡಲಿ ಸೀರಿಯಸ್ಲಿ ಹೇಳಿ ನೀವೇ. ಸಿ, ಎಲ್ಲರ ಕಾರ್ ಇರೋ ಥರನೇ ನಮ್ಮ ಕಾರ್ ಇರೋದು. ನಾನು ಏನು ವ್ಲಾಗ್ ಮಾಡಲಿ, ಕಾರ್ ವ್ಲಾಗ್ ಮಾಡಿ ಅಂದರೆ ಅಲ್ಲಿರೋದು 4 seat, steering, gear box, speaker, AC ಅಷ್ಟೇ. ಎಲ್ಲರ ಕಾರಲ್ಲಿ ಏನಿರುತ್ತೋ ನನ್ನ ಕಾರಲ್ಲೂ ಅದೇ ಇದೆ. ನಥಿಂಗ್ ಡಿಫ್ರೆನ್ಸ್ ನಮ್ಮ ಕಾರಲ್ಲಿ. ನಾನು ಡ್ರೈವಿಂಗ್ ವ್ಲಾಗ್ ಮಾಡಿ ಅಂತೀರ, ನನಗೇನು ನಾನು ಆಚೆ ಹೋದರೆ ಮಾಡ್ಬೋದು, because ಇವಾಗ ನನಗೆ ಎಕ್ಸಾಮ್ ಪ್ರೆಷರ್ ಇದೆ ನೆಕ್ಸ್ಟ್ ಮಂತ್. ಸೊ ಅದರಲ್ಲಿ ಜಾಸ್ತಿ ಫೋಕಸ್ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲೂ ನಾನು ಜಾಸ್ತಿ ಆಚೆ ಹೋಗೋದಕ್ಕೆ ಆಗ್ತಾಯಿಲ್ಲ ಇನ್ಫ್ಯಾಕ್ಟ್. ಸೊ ಅದನ್ನು ಡ್ರೈವಿಂಗ್ ವ್ಲಾಗ್ಸ್ ನಿಜವಾಗ್ಲೂ ಇವಾಗ ತುಂಬ ಕಷ್ಟ ಆಗುತ್ತೆ ಮಾಡೋಕ್ಕೆ. ಬಟ್ ಡೈಲಿ ವ್ಲಾಗ್ಸ್ ನೀವೆಲ್ಲರೂ ಕೇಳ್ತಿದ್ದೀರಾ ಅಂತ, but still I am doing. ಎಲ್ಲ ಕಷ್ಟಪಟ್ಟು ಇಷ್ಟಪಟ್ಟು ಎಲ್ಲ ಮಾಡ್ತಾಯಿದ್ದೀನಿ ನೋಡಿ. ಊಟ ಮಾಡಬೇಕಾದ್ರೂ ಕೆಲಸ ಮಾಡ್ತಿರ್ತೀವಿ ನಾವು. ಹಾಂ, ಅದಕ್ಕೆ ನೀವೆಲ್ಲ ಏನು ಮಾಡಬೇಕು, ಬೇಗ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು ಅಲ್ವಾ? ನನಗೂ ಖುಷಿ ಆಗುತ್ತೆ, ಓ ಎಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಕಾಯ್ತಿರ್ತಾರೆ ವಿಡಿಯೋ ಮಾಡಬೇಕು ಅಂತ.
ಸೊ ನಿಮಗೆ ನಾನು ಮತ್ತೆ ಊಟ ಆದಮೇಲೆ ಸಿಗ್ತೀನಿ. ಸೊ ಗಾಯ್ಸ್, ನಾವು it's time for coffee. ನಾನು ಮಲ್ಕೊಂಡು ಎದ್ದು ಅಮ್ಮ ಫೋನ್ ಮಾಡಿದ್ರು, ಅವ್ರ ಹತ್ರ ಮಾತಾಡ್ತಿದ್ದೆ. ಆ್ಯಂಡ್ ಟೈಮ್ ನೋಡಿ ಗೈಸ್, ಎಷ್ಟಾಗ್ಬಿಟ್ಟಿದೆ. ಅಪ್ಪ ದೇವರೇ, 5:50 ಆಗ್ತಿದೆ.
ಊಟ ಮಾಡ್ತಿದ್ಯಾ? ಹ್ಞೂ.
ಏನಂತೆ ಊಟ?
ಹ್ಞೂ ಹ್ಞೂ ಹೌದಾ?
0.5 ಅಲ್ಲಿ ಮಾಡಿ.
ರುಚಿತಾ ಬಟ್ಟೆ ಒಣಗಾಕ್ತಿದ್ಲು, ವಿಡಿಯೋ ಮಾಡು ಅಂದೆ, ಅದಕ್ಕೆ ವಿಡಿಯೋ ಮಾಡ್ತಿದ್ದೀನಿ.
ಯಪ್ಪ.
ಹ್ಞೂ.
ಅವ ಸುಳ್ಳು ಹೇಳ್ತಾಳ.
ಹ್ಞೂ.
ಸೊ ನಾನಿವಾಗ ಅಂಗಡಿಗೆ ಹೋಗಿದ್ದೆ ಇಷ್ಟೊತ್ತು, because ಅಕ್ಕಿ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು. ಮನೇಲಿ ಅಪ್ಪ ರೊಟ್ಟಿ ಮಾಡು ಅನ್ನೋ ಸರ್, ನಾನು ಮಧ್ಯಾಹ್ನನೂ ತಿಂದಿದ್ದೀನಿ ಅಂದ್ರೆ how I'm looking, ಹೆಂಗೆ ಏನು ಅಂತ ಹಿಂದೆಗಡೆ ಬ್ಯಾಕ್ಗ್ರೌಂಡ್ ಮೆಸ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಇಲ್ಲಿ ಉಲ್ಟಾ ಕಾಣಿಸ್ತಿರ್ಬೋದು ನಿಮಗೆ, ಆನಿಯನ್ ಮತ್ತು ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಕಟ್ ಮಾಡಿದ್ದೀನಿ. ನೀವು ಕಾಯಿ ತುರಿ ಇದ್ದರೆ ಕಾಯಿ ತುರಿನೂ ಇಟ್ಕೊಳ್ಳಿ. ನಾನು ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ ಈಗ, ಓಕೆನಾ? ಫಸ್ಟು ಅಕ್ಕಿಗೆ ರೊಟ್ಟಿಗೆ ಕಟ್ ಅಕ್ಕಿ ಪ್ಯಾಕೆಟ್. ಆದರೆ ನೀವು ಅಳತೆಗೆ ನೋಡ್ಕೊಂಡು ಮಾಡ್ಕೊಳ್ಳಿ ಎಷ್ಟು ಬೇಕಾಗುತ್ತೆ. ನಾನೊಂದು ಇಬ್ರಿಗೆ ತೋರಿಸ್ತೀನಿ ಇವಾಗ ಅಷ್ಟೇ ಗೈಸ್. ಸುಮ್ಮನೆ ಜಾಸ್ತಿ ಹಾಕಿದ್ರೆ ವೇಸ್ಟ್ ಆಗುತ್ತೆ, ಸೊ ಆದ್ದರಿಂದ. ಸೊ ನೋಡಿ ಗೈಸ್, ಇಷ್ಟು ಹಾಕ್ಕೊಂಡಿದ್ದೀನಿ ಇಷ್ಟೇ ನಾನು. ಮತ್ತು ಇದಕ್ಕೆ ಈಗ ಜೀರಿಗೆ ಹಾಕ್ಕೋಬೇಕು. ಮೈನ್ ಥಿಂಗ್ is ಜೀರಿಗೆ. ಚೆನ್ನಾಗಿರುತ್ತೆ ಮಾತ್ರ ಟೇಸ್ಟ್ ಜೀರಿಗೆ. ಜೀರಿಗೆ ಹಾಗೆ ಇದು ಆನಿಯನ್ ಆ್ಯಂಡ್ ಮೆಣಸಿನ್ಕಾಯಿ ಬಿದ್ದೋಯ್ತು ಒಂದೇ ಒಂದು ಶಿಟ್. ಆ್ಯಂಡ್ ಇದಿಷ್ಟನ್ನು ಇವಾಗ ಇಲ್ಲಿಟ್ಟು ಇವಾಗ ನಾನು ಸ್ವಲ್ಪ ಮೊಸರು ಕಟ್ ಮಾಡಿ ಸ್ವಲ್ಪ ಇದೆ ಮೊಸರು, ಅದೇ ಹಾಕ್ಬಿಡ್ತೀನಿ. ಹೆಂಗೆ ಗೊತ್ತಾ ನಿಮಗೆಲ್ಲ ಒಂದು ಟ್ರಿಕ್ಸ್ ಗೊತ್ತಾ? ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಮಾಡಿದ್ರೆ ನೀವೇನಾದರೂ ಮೊಸರನ್ನ ಹಾಕಿ, ಇನ್ನೂ ಹಳೆ ಹಳೆ ಮೊಸರು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಹೊಸ ಮೊಸರು ಇದ್ರೂ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನೀಗ ತೋರಿಸ್ತೀನಿ ನಿಮಗೆ, ಬನ್ನಿ. ಫಸ್ಟು ಉಪ್ಪು ಹಾಕ್ಬಿಡ್ತೀನಿ. ಆ್ಯಂಡ್ ಉಪ್ಪನ್ನು ಅಷ್ಟೇ ಅಳತೆ ನೋಡ್ಕೊಂಡು ಹಾಕಿ, ಓಕೆನಾ? ನಾನು ಯೂಶ್ವಲಿ ಕೈ ಅಳತೆಲಿ ಇಷ್ಟು ತೊಗೊಂಡು ಹಿಂಗೆ ಹಾಕ್ಬಿಡ್ತೀನಿ. ಸೊ ನನಗೆ ಆ ಥರ ನಾನು ಅಮ್ಮನ ನೋಡಂಗೆ ಕಲ್ತಿರೋದಷ್ಟೇ guys. I am not so expert.
ನೀವು ಈ ಥರ ನೋಡಿ ನೋಡಿ ಕಲ್ತ್ಕೊಂಡು ಮಾಡಿ ಆರಾಮಾಗಿ, ಚೆನ್ನಾಗಿರುತ್ತೆ. ಆ್ಯಂಡ್ ಈಗ ಸ್ವಲ್ಪ ನೀರು ಹಾಕ್ಕೊತೀನಿ. ಜಾಸ್ತಿ ಮೊಸರು ಹಾಕ್ಕೊಂಡ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಮತ್ತು ಕಾಯಿ ತುರಿ ಹಾಕ್ಕೊಳ್ಳಿ, ನೀವು ಯಾರೂ ಮಿಸ್ ಮಾಡಬೇಡಿ ಕಾಯಿ ತುರಿ. ನಿಜವಾಗ್ಲೂ ಈಗ ಪೇಷನ್ಸ್ ಇಲ್ಲ ಕಾಯಿ ತುರಿಯೋಕ್ಕೆ, ಆದ್ದರಿಂದ ನಾನು ಕಾಯಿ ತುರಿ ಹಾಕ್ತಿಲ್ಲ. ಒಂದಿಷ್ಟು ಕಾಯಿ ತುರಿ ಹಾಕಿ, ತುಂಬಾ ಚೆನ್ನಾಗಿರುತ್ತೆ. ಬಟ್ ನಿಮಗೇನಾದರೂ ಅದು ಕೊಲೆಸ್ಟ್ರಾಲ್ ಅನಿಸಿದ್ರೆ ಹಾಕಬೇಡಿ. ಈ ಹಾರ್ಟ್ ಪೇಷಂಟ್ಸ್ಗೆ ಆ ಥರ ಇರೋರಿಗೆ ಕೊಡಬೇಡಿ. ಈಗ ನಂಗೆ ಟೈಮ್ ಇಲ್ಲ ತುರಿಯೋಕ್ಕೆ, ಅದರಿಂದ ಕೊಡ್ತಿಲ್ಲ ಗೈಸ್. ಸ್ವಲ್ಪ ನೀರು ಹಾಕ್ಕೊಳ್ಳೋಣ ನೋಡಿಕೊಂಡು. ನಾನು ಉಂಗುರ ತೆಗಿಬೇಕು, ಇಲ್ಲಾಂದರೆ ಉಂಗುರ ಒಳಗೆಲ್ಲ ಹೋಗ್ಬಿಡುತ್ತೆ ನೋಡಿ. ಆಮೇಲೆ ಅದಕ್ಕೆ ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕಬೇಕು ಗೈಸ್. ಅದೊಂದೇ ಪ್ರಾಬ್ಲಮ್ ಇದು, ಇನ್ನೇನೂ ಇಲ್ಲ. ಚೆನ್ನಾಗೇ ಮಾಡ್ತೀನಿ ನಾನು ಅಕ್ಕಿ ರೊಟ್ಟಿ. ನೀವು ಬನ್ನಿ ನಮ್ಮ ಮನೆಗೆ, ಅಕ್ಕಿ ರೊಟ್ಟಿ ತಿನ್ನಿ ಎಲ್ಲ. ತುಂಬ ಚೆನ್ನಾಗಿರುತ್ತೆ ನಮ್ಮನೆ ಅಕ್ಕಿ ರೊಟ್ಟಿ ಸ್ಪೆಷಲ್. ಆಮೇಲೆ ಗ್ರೀಷ್ಮಂಗೆ ತುಂಬ ಇಷ್ಟ ನಮ್ಮ ಮನೇಲಿ ಮಾಡೋ ಅಕ್ಕಿ ರೊಟ್ಟಿ ಅಂದರೆ ಅವಳಿಗೆ. ಅವಳು ನನ್ನ ವ್ಲಾಗ್ ಏನಾದರೂ ಫ್ರೀಯಾಗಿ ಕುತ್ಕೊಂಡು ನೋಡಿದಾಗ, ಓ ಏನು ನನ್ನ ಬಗ್ಗೆ ಎಲ್ಲ ಹೇಳ್ಬಿಟ್ಟಿದ್ಯಾ ಅನ್ಕೋತಿರ್ತಾಳೆ ನೋಡಿ. ನಾಳೆ ಇವಾಗ ಬಂದಿದ್ದಾಳೆ ರಾತ್ರಿ ಅಂದ್ಲು ತುಮಕೂರಿಗೆ. ನಾನು ಸಂಜೆ ಫೋನ್ ಮಾಡಿದಾಗ ಗೊರಗುಂಟೆ ಪಾಳ್ಯದಲ್ಲಿದ್ದೀನಿ ಅಂದ್ಲು 6:30ಲಿ. ಮೋಸ್ಟ್ಲಿ ಬಂದಿರ್ತಾಳೆ, ಅವಳಿನ್ನೂ ಫೋನ್ ಮಾಡಿಲ್ಲ. ಬಂದು ಮೋಸ್ಟ್ಲಿ ಮಲ್ಕೊಂಡಿರಬೇಕು. ಮತ್ತು ಗೈಸ್, ಹೆಂಗೆ ನಡೀತಿದೆ ನಿಮ್ಮ ಜೀವನ ಎಲ್ಲ? ನೋಡಿ, ಅಮ್ಮ ಇಲ್ಲ ಅಂದರೆ ಎಷ್ಟು ಕಷ್ಟ. ಫ್ಯೂಚರಲ್ಲಿ ಏನೇನೋ ಗೈಸ್, ಯಪ್ಪ, ಇವಾಗಲೇ ಹಿಂಗೆ. ನಮ್ಮ ಅಕ್ಕಂಗೆ ಅಂತಿದ್ದೆ, ಅಯ್ಯೋ ನಂಗೆ ಸಾಕಾಯಿತು ಎಲ್ಲ ಮಾಡಿ ಮಾಡಿ, ಅಯ್ಯೋ ಇವಾಗ ಬಂದ ತಕ್ಷಣ ಇನ್ನೂ ಗಾಡಿ ನಿಲ್ಲಿಸ್ತಿದ್ದಾಳೆ, ಈಗ ಪಾತ್ರೆ ತೊಳಿಬೇಕು ಅಲ್ವಾ ಅಂತಿದ್ಲು. ನಾನು ಅಂದೆ, ಇವಾಗಲೇ ಹಿಂಗೆ, ಇನ್ ಫ್ಯೂಚರಲ್ಲಿ ಮುಂದೆ ಮದುವೆ ಆದಮೇಲೆ ನೀವು ನಿಮ್ಮ ಮನೆಗೆ ಹೋದ್ಮೇಲೆ ನಿಮ್ಮ ಹಸ್ಬೆಂಡ್ ಮನೆಗೆ ಅಲ್ಲೆಲ್ಲ ಏನು ಮಾಡಬೇಕು, ಅಲ್ಲೂ ಕೆಲಸ ಮಾಡಬೇಕು ಹಿಂಗೆ ಅಂದೆ. ಅದಕ್ಕೆ ನಮ್ಮ ಅಕ್ಕಂಗೆ, ನಮ್ಮ ಅಕ್ಕ ಅಲ್ಲೇ ಅಯ್ಯೋ ಸಾಕಾಯ್ತು ನನಗೆ ಅಂತಿದ್ಲು ಪಾಪಚ್ಚಿ. ನಾನು ರೊಟ್ಟಿ ಇಟ್ಟು ಕಲಸಿದಾಯ್ತು, ಗಮ್ಮಂತಿದೆ. ಟೇಸ್ಟ್ ನೋಡ್ಬಿಡ್ತೀನಿ ಒಂಚೂರು. ಗುಡ್. ತೋರಿಸ್ಲಾ ನಿಮಗೂ? ನೋಡಿ ನನ್ನ ಅಕ್ಕಿ ಹಿಟ್ಟು ಹೆಂಗೆ ಕಾಣ್ತಿದೆ, ಚೆನ್ನಾಗಿ ಕಾಣ್ತಿದ್ಯಾ? ಇದನ್ನು ಪೇಪರ್ ಮೇಲಾದ್ರು ತಟ್ಕೊಳ್ಳಿ, ಇಲ್ಲ ತವದ ಮೇಲಾದ್ರು ತಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಲೈಕ್ ತವದ ಮೇಲೆ ಅಥವಾ ಬಾಣಲಿ ಮೇಲೆ ತಟ್ಟಿದ್ರೆ it be so fun.
Hi ಎಲ್ಲರಿಗೂ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ welcome back. ನಿನ್ನೆ ನೈಟ್ ನಾನು ವ್ಲಾಗ್ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಅನ್ಫಾರ್ಚುನೇಟಾಗಿ ಆಗಿಲ್ಲ. ಆಚೆ ಹೋಗಿದ್ವಿ, ನಾನು ಅಕ್ಕ ಫೋನ್ ಬಿಟ್ಟೋಗ್ಬಿಟ್ಟಿದ್ದೆ. ಸೊ ಆದ್ದರಿಂದ ಇವತ್ತು ಗುರುವಾರ. ಸೊ ಏನೂ ಇಲ್ಲ, ಆ್ಯಸ್ ಯೂಶ್ವಲ್ ನೆನ್ನೆ ಬುಧವಾರ, ಇವತ್ತು ಗುರುವಾರ. ಆ್ಯಂಡ್ ಬೆಳಿಗ್ಗೆ ಎದ್ದು ಮನೆ ಕ್ಲೀನ್ ಮಾಡಿ ಆ್ಯಸ್ ಯೂಶ್ವಲ್ ನನ್ನ ರೊಟೀನ್ ಕಸ ಗುಡಿಸಿ ಅಪ್ಪನ ಬಿಟ್ಟು ಆಫೀಸ್, I mean ಅವ್ರ ಸ್ಟಾಪಿಗೆ ಅವ್ರು ಬಸ್ ಹತ್ಕೊಂಡು ಹೋದರು. ಅಕ್ಕನೂ ಹೋದ್ಲು ಆಫೀಸ್ಗೆ. ಆ್ಯಂಡ್ ನಾನು ಒಬ್ಬಳೇ ಇದ್ದೀನಿ. ಇವಾಗ ಪೂಜೆ ಮಾಡಬೇಕು. ನಿನ್ನೆ ಪೂಜೆ ಮಾಡೋದ್ನಲ್ಲ, ಆ್ಯಂಡ್ ಇವಾಗ ಇವತ್ತು ಪೂಜೆ ಮಾಡಬೇಕು. ಈಗ ಪೂಜೆ ಮಾಡಿ ಇವತ್ತು ಸ್ವಲ್ಪ ಸ್ಪೆಷಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ಆ್ಯಂಡ್ ನಿಮ್ಮೆಲ್ರಿಗೂ ಹೇಳ್ತೀನಿ ಯಾಕೆ ಅಂತ ಏನು. ಸೊ ಬನ್ನಿ, let's get started today's video.
ಅನೇಸ್ ಇವಾಗ ಪೂಜೆ ಎಲ್ಲ ಆಯಿತು. ನೋಡ್ಕೊಂಬಂದ್ರಿ ನೀವೆಲ್ಲರೂ ಹೇಗೆ ನನ್ನ ಫೇವ್ರೇಟ್ ಪರ್ಸನ್ಸ್ ಇದ್ದರು ನಮ್ಮ ತಾತ ಮತ್ತು ನನ್ನ ಅಜ್ಜಿ. ವಾಯ್ಸ್ ಕೇಳಿಸ್ತಿರ್ಬೋದೇನೋ ಕೇಳಿಸ್ತಿಲ್ವೋ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. Because fan ಸಿಕ್ಕಾಪಟ್ಟೆ ಜೋರಾಗಿ ಹಾಕಿದ್ದೀನಿ, because ತಲೆಗೆ ಸ್ನಾನ ಮಾಡಿದ್ದೆ ಒಣಗಲಿ ಅಂತ ನ್ಯಾಚುರಲಾಗಿ. ಸೊ ಅದರಿಂದ ಆಚೆ ಬಿಸಿಲಿದೆ, ಬಟ್ ಮನೇಲಿ ಕೆಲಸ ಇದೆ, ಅದಕ್ಕೋಸ್ಕರ ಆಚೆ ಹೋಗಿಲ್ಲ ನಾನು. ಇಲ್ಲಾಂದರೆ ಯೂಶ್ವಲಿ ನಾನು ಬಿಸಿಲಲ್ಲಿ ಒಣಗಿಸ್ಕೊಂಬಿಡ್ತೀನಿ, ಒಂದು 5 ನಿಮಿಷ ಹೋದರೆ ಒಣಗಿಬಿಡುತ್ತೆ. ಕರೆಕ್ಟಾಗಿ ಇವತ್ತಿಗೆ ಒಂದು ವರ್ಷ ನಮ್ಮ ತಾತ ಇಲ್ಲ ಅಂದರೆ ತುಂಬಾ ಬೇಜಾರಾಗ್ಬಿಡ್ತಿದೆ. ಇಷ್ಟು ಬೇಗ ಒಂದು ವರ್ಷ ಕಳೀತು ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ how time passes ಅಂತಾರಲ್ವ, ಹಾಗೆ. ಅವ್ರಿದ್ದಿದ್ರೆ ಎಷ್ಟು ಮಾತಾಡ್ತಿದ್ದೆ ನಾನು, ಎಷ್ಟು ಕೆಲಸ ಇರೋದು ನನಗಂತೂ. ಮನೆಗೆ ಬಂದರೆ ಕಾಲೇಜಿಂದ ಕರೆಕ್ಟಾಗಿ ನಾನು 12:30 1 o'clockಗೆ ಬರ್ತಿದ್ದೆ ಡಿಗ್ರಿಯಲ್ಲಿದ್ದಾಗ. ಕರೆಕ್ಟಾಗಿ 12:30 1 o'clockಗೆ ಬರ್ತಿದ್ದೆ. ಕರೆಕ್ಟಾಗಿ ಡೋರ್ ಹತ್ರ ನಿಂತಿರೋರು ಇಲ್ಲ ಮಲ್ಕೊಂಡಿರೋರು. ಬಂದು ನಾನು ಬೀಗ ಲಾಕ್ ಓಪನ್ ಮಾಡ್ಕೊತಿದ್ದೆ, ಇಲ್ಲಾಂದರೆ ಇಲ್ಲಿ ಸೋಫಾ ಹತ್ರ ಎಡ್ಜಲ್ಲಿ ಕೂತಿರೋರು. ನಮ್ಮ ಅಮ್ಮನ ಬುಕ್ಸ್ ಸಿಗ್ತಿತ್ತು, ನಮ್ಮ ಅಮ್ಮನ ಬುಕ್ಸ್ನ ಓದ್ಕೊಂಡು ಕೂತಿರೋರು, ಇಲ್ಲ ಪೇಪರ್ ಓದ್ಕೊಂಡು ಕೂತಿರೋರು ನಾನು ಹೇಳ್ದಂಗೆ. ಅದಾದಮೇಲೆ ಬಂದ ತಕ್ಷಣ ಆಯಿತಾ ಕಾಲೇಜು ಅನ್ನೋರು, ಮತ್ತೆ ಹೋಗ್ತೀಯಾ ಅನ್ನೋರು ನನಗೆ. ನಾನಿಲ್ಲ, ಸರಿ ಬಿಡು ಒಳ್ಳೇದಾಯಿತು ಅಂತಿದ್ರು. ನಮ್ಮ ತಾತಂಗೆ ಯಾಕೆ ಅಂದರೆ ಮತ್ತೆ ಹೋಗ್ತೀಯಾ ಅಂದರೆ ಅವ್ರಿಗೆ ಬೇಜಾರು, ನಾನು ಒಬ್ಬನೇ ಇರಬೇಕಲ್ಲ ಮತ್ತೆ, ಆ ಲೋನ್ಲಿ ಫೀಲ್ ಬಂದುಬಿಟ್ಟಿತ್ತು ಅವರಿಗೆ ಪಾಪ. ಆದ್ದರಿಂದ ನಾನು ಎಲ್ಲೂ ಹೋಗ್ತಾನೆ ಇರಲಿಲ್ಲ. ಕಾಲೇಜಲ್ಲಿ 5 ನಿಮಿಷ ಕೂಡ ಇರ್ತಿರ್ಲಿಲ್ಲ ನಾನು. ಕಾಲೇಜ್ ಬಿಟ್ಟಿದ ತಕ್ಷಣ ಮನೆಗೆ ವಾಪಸ್ ಬರ್ತಿದ್ದೆ, because ತಾತ ಇರೋರು ಅಂತ. ನನಗೂ ಅಷ್ಟು ಅಟ್ಯಾಚ್ಮೆಂಟು, ಅವ್ರಿಗೂ ಅಷ್ಟು ಅಟ್ಯಾಚ್ಮೆಂಟ್. ನಾನು ಅವ್ರಿಗೆ ಎಷ್ಟೇ ಎಷ್ಟೇ ಪ್ರೀತಿ ಕೊಟ್ಟರು ನಮ್ಮ ತಾತಂಗೆ, ನಮ್ಮ ತಾತಂಗೆ ಬೇಕಿದ್ದಿದ್ದೇ ನಮ್ಮ ಅಕ್ಕ, ನಮ್ಮಪ್ಪ. ಆಮೇಲೆ ಅವರಿಬ್ಬರು ಇಲ್ಲ ಅಂದರೆ ನಾನು, ನಾನು ಇಲ್ಲ ಅಂದರೆ ನಮ್ಮಮ್ಮ. ನಮ್ಮಮ್ಮನ ಅಮ್ಮ ಬಾ, ಅಮ್ಮ ಬಾ, ಮಕ್ಕಳು ಇನ್ನೂ ಬಂದಿಲ್ಲ, ಮಕ್ಕಳು ಇನ್ನೂ ಬಂದಿಲ್ಲ, ಕೇಳಮ್ಮ ಫೋನ್ ಮಾಡು ಅನ್ನೋರು. ಪಾಪ ಎಷ್ಟು ಮಿಸ್ ಮಾಡ್ಕೊತೀನಿ ಅಂದರೆ ನಿಜವಾಗ್ಲೂ ಲೈಫಲ್ಲಿ ಇದೆಲ್ಲ ಗೋಲ್ಡನ್ ಮೂಮೆಂಟ್ಸ್ ಅಂತಾರಲ್ಲ ಹಾಗೆ. ನೀವು ನಿಮ್ಮ ತಾತ ಅಜ್ಜಿನ ಅಷ್ಟು ಇಷ್ಟಪಡ್ತಿದ್ರಾ? ಈಗಲೂ ಇಷ್ಟಪಡ್ತಾ ಇದ್ದೀರಾ ನಿಮ್ಮ ತಾತ ಅಜ್ಜಿನ ಇದ್ದರೆ ನಿಜವಾಗ್ಲೂ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ನೋಡ್ಕೊಳ್ಳಿ ಅಷ್ಟೇ ನಾನು ಹೇಳೋದು. ಓಕೆ, ಸೊ ನಾನು ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡಿಕೊಂಡೆ. ಆ್ಯಂಡ್ ನೆನ್ನೆ ನೈಟ್ ರೊಟ್ಟಿ ಹಿಟ್ಟು ಕಲಸಿಟ್ಟಿದ್ದೆ ಅಲ್ವಾ, ಸೊ ಅದನ್ನೇ ಎತ್ತಿಟ್ಬಿಟ್ಟಿದ್ದೆ because ಬೆಳಿಗ್ಗೆಗೆ ಬೇಕಾಗುತ್ತೆ. ಅವಳು ಡಯಟ್ ಮಾಡ್ತಾಳೆ, ಸೊ ಅದರಿಂದ ಅವಳು ಏನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತಿನ್ನಲ್ಲ, ಮಧ್ಯಾಹ್ನ ಊಟ ಚೆನ್ನಾಗಿ ತಿಂದ್ಬಿಡ್ತಾಳೆ. ಮತ್ತು ನೈಟ್ ಏನಾದರೂ ಅಲ್ಪ ಸ್ವಲ್ಪ ತಿಂತಾಳೆ, ಅಂದರೆ ರೈಸ್ ಎಲ್ಲ ತಿನ್ನಲ್ಲ ಗೈಸ್ ಅಷ್ಟೇ. ಇಲ್ಲಾಂದರೆ ಏನಾದರೂ ಕಾಳುಗಳು ನೆನ್ನೆ ತೋರಿಸಿದ್ನಲ್ಲ, ಮತ್ತೆ ಇವತ್ತೇನೋ ಕಾಳು ಮಾಡ್ಕೊಂಡಿದ್ದಾಳೆ, ಹೆಸರು ಕಾಳಿಂದ ಏನೋ ಮಾಡ್ಕೊಂಡಿದ್ಲು ಅಲ್ಲ, ಹಸಿದು ನೆನೆ ಹಾಕ್ಬಿಟ್ಟು ಹಂಗೆ ಏನೋ ತಿಂತಾಳೆ ಅದನ್ನು. ಆ್ಯಂಡ್ ನನ್ನ ಬ್ರೇಕ್ಫಾಸ್ಟ್ ಬಂದು ನೋಡಿ ಕಾಣಿಸ್ತಿದ್ಯಾ ನಿಮ್ಮೆಲ್ಲರಿಗೂ, ರೊಟ್ಟಿ ಚಟ್ನಿ ಪುಡಿ. ಸೊ ನಾನಿವಾಗ ಹೊರಟೆ ಕಾಲೇಜ್ಗೆ. ಆಲ್ರೆಡಿ 9:50, ಕೂದಲು ಅಷ್ಟು ಒಣಗಿರಲಿಲ್ಲ, ಸೊ ಅದರಿಂದ ಹಂಗೆ ಬಿಟ್ಟು my favourite ಮಲ್ಲಿಗೆ ಹೂವು ಮುಡ್ಕೊಂಡಿದ್ದೀನಿ. ಆಮೇಲೆ ವಿಡಿಯೋ ಮಾಡ್ತೀನಿ ಹೆಂಗೆ ಅಂತ ತೋರಿಸ್ತೀನಿ ನಿಮಗೂ ಕೂಡ. ಬನ್ನಿ ಕಾಲೇಜಿಗೆ ಹೋಗಿ ಅಲ್ಲಿ ಸಿಗ್ತೀನಿ ನಿಮಗೆ. Okay, bye guys.
Guys, ಮಾಂಸ ಬಂದು ಮಾನ್ಸಂಗೆ I bought some gifts. Take, open ಮಾಡು. ಚೆನ್ನಾಗಾಯ್ತಾ? ಹಾಕೋ. ಆ ಗೈಸ್, ಹಾಕೋ. ಬರುತ್ತಾ ಮುಡ್ಕೊಳಕ್ಕೆ? ಬರುತ್ತಾ ಮುಡ್ಕೊಳಕ್ಕೆ? ಬೋತ್ are wearing ಹೂವ ಗೈಸ್. ತಿರ್ಕು ಹಿಂದೆ ನೋಡಿ ಗೈಸ್. ನೈಸ್. ತಿರ್ಗು. ನೈಸ್.
ಗೈಸ್, ಕ್ಲಾಸ್ ಇವಾಗ ಬಿಡ್ತು. ಕ್ಲಾಸ್ ಮುಗಿಸ್ಕೊಂಡು ಇಬ್ರು ಇವಾಗ ಮನೆಗೆ ಹೋಗ್ತಿದೀವಿ. ಮತ್ತೆ ಕ್ಲಾಸ್ ಇದೆ ಅಂದ್ರು ನಮಗೆ. ಆದ್ರಿಂದ ಇವತ್ತು ಫೈನಲಿ ವ್ಲಾಗ್ ಮಾಡಲೇಬೇಕು. ನಿನ್ನೆನೂ ಇಂಟ್ರೆಸ್ಟ್ ಮೂಡ್ ಇರಲಿಲ್ಲ, ಬಟ್ ಇವಾಗ ಇಬ್ರು ಮನೆಗೆ ಹೋಗ್ತಿದೀವಿ ಊಟಕ್ಕೆ. ಮನೆಗೆ ಹೋದಾಗ ಸಿಗ್ತೀನಿ.
So sad.
So college ಮುಗೀತು. ಕಾಲೇಜ್ ಮುಗಿಸ್ಕೊಂಡು ಇವಾಗ ನಾನು ಮತ್ತೆ ನಮ್ಮ ಅಕ್ಕ ಮಹಾದೇವಿಯವರು ಬಂದವರೆ ಗೈಸ್ ತುಮಕೂರಿಗೆ. ನೋಡಿ, ಹಾಯ್ ಹೇಳೆ.
ಬಾಯ್ ಬಾಯ್.
ತೂರು ಗಾಡಿ ಹತ್ತುತ್ತಾಳೆ ಗೈಸ್ ಹಿಂಗೇನೆ. ನೋಡಿ ಎಂತ ಅವಳು.
ಕೊಡಿ ಗೈಸ್, ವ್ಲಾಗ್ ಎಲ್ಲ ನಾನೇ ಮಾಡೋದು ನೋಡಿ.
ಅಬ್ಬಾ, ಬರೀ ಸುಳ್ಪುರ್ಕಿಗೆ ತಿಂತೀವಿ. ಏನು ತಿಂತೀವಿ ಅಂದರೆ 0.5 ಹಾಕೋ. ಏನು ತಿನ್ನಕ್ಕೆ ಹೋಗೋಣ? ಪಾವ್ ಭಾಜಿ. ಓಕೆ, ಬನ್ನಿ ನೀವು.
ಡನ್. ಗೋ ಗೋ.
ಯಾವುದು ಪಾವ್ ಭಾಜಿ ತಿನ್ನೋಣ ಅಂತ ಹೋದ್ವಿ, ಬಟ್ ಪಾವ್ ಭಾಜಿ ಅಂಗಡಿ ಇನ್ನೂ ತೆಗ್ದೇ ಇರಲಿಲ್ಲ. ಆದ್ದರಿಂದ we came to eat momos. ಇಲ್ಲಿ ಆ್ಯಕ್ಚುಲಿ ತುಂಬ ದಿನದಿಂದ ಟ್ರೈ ಮಾಡ್ಬೇಕು ಅಂದ್ಕೊಂಡಿದ್ದೆ ನಾನು. ಅಪೋಸಿಟ್ ಸಾರಾ ಡಿಸೈನರ್ ಏನೋ ಸ್ಟುಡಿಯೋ ಎದುರುಗಡೆ ಇದೆ ಇದು ಮೋಮೋಸ್ ಅಂಗಡಿ ಗೈಸ್. ಸ್ಮಾಲ್ ಮೋಮೋಸ್ ಅಂಗಡಿ.
ನೂಡಲ್ಸ್ ಎಲ್ಲ ಸಿಗುತ್ತಾ?
ನನಗೆ ಗೊತ್ತು, ಕೇಳು.
ನೂಡಲ್ಸ್ ಸಿಗುತ್ತಾ?
ನೈ ನೂಡಲ್ಸ್ ಅಂತೆ. ಸೊ ಟ್ರೈ ಮಾಡೋಣ ಇಲ್ಲಿ ಮೋಮೋಸ್ ಅಂತ ಬಂದಿದ್ದೀವಿ. ನೋಡೋಣ, ಟ್ರೈ ಮಾಡಿ ಹೆಂಗೆ ಅನಿಸ್ತು ಇಲ್ಲಿ ಮೋಮೋಸ್ ಅಂತ ನಿಮಗೂ ಹೇಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ I suggest you, recommend you. ಬನ್ನಿ ಗೈಸ್, ನಮ್ಮ ಮೋಮೋಸ್ ಬಂತು. ನಾವು ವೆಜ್ ಮೋಮೋಸ್ ಆರ್ಡರ್ ಮಾಡಿದ್ವಿ. ಎಷ್ಟು ಪೀಸ್ ಇದೆ ಹೇಳ್ಸು?
3, 6, 8.
8 ಪೀಸ್ ಇದೆ ಗೈಸ್. 50 ರುಪೀಸ್ಗೆ 8 ಪೀಸ್ ಆರಾಮಾಗಿ ಕೊಡ್ಬೋದು. ಟೇಸ್ಟ್ ಮಾಡಿ ಬೇಗ.
ಆಗಲ್ಲ.
ಆಗಲ್ವಾ? ಆಯ್ತು, ನಿಧಾನಕ್ಕೆ ಮಾಡ್ಕೊಂಡು ಕೈಯಲ್ಲಿದ್ಯಾ? ಓಕೆ. ಹೆಂಗಿದೆ? ಇನ್ನೊಂದ್ಸಲ ತಿಂದು ಹೇಳ್ತೀನಿ. ಚಟ್ನಿ ಲೈಕ್ ಬೆಂಕಿ ಬೆಂಕಿ ಥರ ಇದೆ ಗೈಸ್, ಹಂಗಿದೆ ಖಾರ ಖಾರ. ಇಬ್ರಿಗೂ ಬಾಯಿ ಕಿತ್ಕೊಂಡು ಹೋಗ್ತಿದೆ. ತಿನ್ನೋದು ತಿಂದ್ಬಿಟ್ವಿ. ಹೆವಿ ಅಂದ್ರೆ ಹೆವಿ ಖಾರ ಆಗ್ತಿದೆ. ಇವಳು ಯಾಕೆ ಇಷ್ಟೊಂದು ಖಾರ ಹಾಕೊಂಡು ಅಂಗಡಿ ಅವಳು ಅಂತ ತಗೊಳ. ತಣ್ಣು ಕುಡಿಬೇಕು ಅನ್ಸ್ತಿಲ್ವಾ? ಫುಲ್ ಖಾರ ಆಗ್ಬಿಡಿದೆ.
ಅದಕ್ಕೆ ಇದೇ ಕೊಟ್ಟೆ.
ಹೋಯ್ತು ಅಂತ ಗೈಸ್. ಓಡ್ಸೋದೇ ಇಲ್ಲ ಗಾಡಿ. ಓ ಅಕ್ಕ ಅವರು ಹಿಂಗೆ ಕೊಡ್ತಾಳೆ ಓಡ್ಸು ಅಂತ. ಈ ಬಾರೇ ಇಲ್ಲ ತಾನೆ. ಹಿಂಗಾಗ್ತಿದೆ ಅಂದ್ರೆ ಬಾಯಲ್ಲಿ ಮೆಣಸಿಕಾಯಿ ಮೆಣಸಿಕಾಯಿ ಇಟ್ಟಾಗ ಆಗ್ತಿದೆ ಗೈಸ್. ಜ್ಯೂಸ್ ತರಕ್ಕೆ ಕಳಿಸಿರುವ ಮಹಾನ್ ಬಾವಿಗೆ ಗೈಸ್. ಇವಾಗ ನಾವು ಜ್ಯೂಸ್ ಕುಡಿಯೋ ಸಮಯ ಇದು. ಎಲ್ಲೇ ಇಟ್ಕೊಳ್ಳಿ. Thank you. ಬಿಡು, ಜ್ಯೂಸ್ ಕುಡಿಯೋಣ. ಹೆಂಗಿದೆ? ನೈಸ್.
ಏನೋ ಒಂಥರ ಹೇಳ್ತಾರೆ ಗೊತ್ತಾ, ಲೈಕ್ ನಾನು ಹೇಳಿದ್ದೆ ಅಲ್ವ, ಇವತ್ತು ನಮ್ಮ ತಾತ ನಮ್ಮನ್ನೆಲ್ಲರನ್ನೂ ಬಿಟ್ಟು ಹೋಗಿ ಒಂದು ವರ್ಷ ಆಯಿತು ಕರೆಕ್ಟಾಗಿ ಇವತ್ತು 16ನೇ ತಾರೀಕಿಗೆ ಅಂತ. ಈ ಟೈಮಲ್ಲಿ ಕರೆಕ್ಟಾಗಿ ನಾನು ಅಮ್ಮ ಇದೇ ಟೈಮಿಗೆ 6:30 ಟೈಮಲ್ಲಿ ಹಾಸ್ಪಿಟಲ್ಗೆ ಹೋಗಿದ್ವಿ ನಾನು ಅಮ್ಮ. ತಾತ ಇಲ್ಲ ಅಂತ ಗೊತ್ತಾಯಿತು ಇಬ್ಬರಿಗೂ. ತುಂಬ ಅಂದರೆ ತುಂಬ ದುಃಖ ಆಗಿತ್ತು. I cannot express that feeling. ಏನಾಯಿತು ಅಂದರೆ, ಇವಾಗ ಅಮ್ಮ ಹೇಳಿದ್ರು, ದೀಪ ಹಚ್ಚು ತಾತನ ಫೋಟೋಗೆ ಅಂತ ಅಂದರು. ನಾನು ಹ್ಞೂ ಅಮ್ಮ ಸರಿ ಅಂತ ಹೇಳ್ಬಿಟ್ಟು ಅಮ್ಮನ ಫೋನ್ ಕಟ್ ಮಾಡಿ ಹೊರಟೆ, ದೀಪ ತೊಗೊಂಡು ಬರೋಣ ಅಂತ ಆಚೆ ಕಡೆಯಿಂದ. ತುಳಸಿ ಕಟ್ಟೆ ಹತ್ರ ಇಟ್ಟಿದ್ದೀನಿ, ಅದು ತೊಗೊಂಡು ಹಚ್ಚು ಅಂದರು ಅಮ್ಮ. ಓಕೆ ಫೈನ್ ಅಂದ್ಬಿಟ್ಟು ನಾನು ಹಚ್ಚೋಣ ಅಂತ ತೊಗೊಳ್ಳೋಣ ಅಂತ ಹೋದೆ. ಆ್ಯಂಡ್ ಆಗ ಹಸು ಬಂದ್ಬಿಟ್ಟು ಅಮ್ಮ ಅಂತಿತ್ತು. ಮೈ ಗಾಡ್, ನನ್ಗೆ ಹೆಂಗೆ ಅನಿಸ್ತು ಅಂದರೆ it made me like heart touching feeling. ಆಮೇಲೆ ನಾಯಿ ಬಂದಿತ್ತು, ನಾಯಿ ಬಂದ್ಬಿಟ್ಟು ಹಿಂಗೆಲ್ಲ ಮೂಸು ನೋಡ್ತಿತ್ತು ಪಾಪ. ಅದಕ್ಕೊಂದು ಸ್ವಲ್ಪ ಹಾಲು ಕೊಟ್ಟೆ. ಈಗ ದೇವ್ರು ಯಾವುದೋ ರೂಪದಲ್ಲಿ ಕಳಿಸ್ತಾರಂತೆ ಅಂತಾರೆ ಅಲ್ವಾ, ನಿಜವಾಗ್ಲೂ ನನಗೆ ತುಂಬ ಸತಿ ಎಕ್ಸ್ಪೀರಿಯನ್ಸ್ ಆಗಿದೆ, ಬಟ್ ಇವತ್ತು ಇನ್ನೂ ಜಾಸ್ತಿ ಎಕ್ಸ್ಪೀರಿಯನ್ಸ್ ಆಯ್ತು. ನಾನು ಇವತ್ತು ಬೆಲ್ಲ ತೊಗೊಂಡು ಬಂದಿದ್ದೆ ನೈಟ್ ಪಲ್ಯಕ್ಕೆ ಬೇಕು ಅಂತ. ಸೊ ಅದು ಸ್ವಲ್ಪ ತೊಗೊಂಬಂದಿದ್ದೆ, ಅದು ನಾಲ್ಕೇ ನಾಲ್ಕಿತ್ತು ಬೆಲ್ಲ, ಅಂಗಡಿಯಲ್ಲಿ ಖಾಲಿ ಆಗಿತ್ತು. ಬೇರೆ ಅಂಗಡಿಗೆ ಹೋಗಿ ತೊಗೊಳ್ಳೋಣ ಬಿಡು ಸಂಜೆ ಹೋಗ್ಬಿಟ್ಟು, ಈಗ ನಾಲ್ಕು ತಂದಿದ್ದೆ ಅಟ್ಲೀಸ್ಟು. ಪಾಪ ಅದೆಲ್ಲ ಹಸು ಕೊಟ್ಬಿಟ್ಟೆ, ಅಕ್ಕಿ ಮತ್ತು ಬೆಲ್ಲ ಮತ್ತು ಒಂದು ಮೂರು ಬಾಳೆಹಣ್ಣಿತ್ತು ಮನೆಯಲ್ಲಿ. ಪಾಪ ಎಲ್ಲ ಹಸು ಕೊಟ್ಬಿಟ್ಟೆ. ನೋಡಿ, ದೇವರು ಯಾವುದೋ ಒಂದು ರೂಪದಲ್ಲಿ ನಮ್ಮನ್ನ ಕಳಿಸ್ತಾರೆ ನೋಡೋಕ್ಕೆ ಅಂತ ಹೇಳ್ತಾರೆ ಅಲ್ವಾ? This is so true ಅಲ್ವಾ? ನಿಜವಾಗ್ಲೂ ಅನಿಸ್ತು ನನಗೆ. It made me like ಏನೋ ಒಂಥರ ಗೈಸ್, ಒಂಥರ ಖುಷಿ ಆಯಿತು. ಬೆಳಿಗ್ಗೆ ನಮ್ಮಮ್ಮ ಪಾಪ ಬೇಜಾರು ಮಾಡ್ಕೊಂಡು ಫೋನಲ್ಲಿ ಹೇಳ್ತಾಯಿದ್ರು ಇವಾಗ, ಅದೇ ನೋಡು ಒಂದು ವರ್ಷ ಆಗೋಯ್ತು ಅಲ್ವಾ, ಪಾಪ ತಾತ ನಮ್ಮನ್ನೆಲ್ಲ ಬಿಟ್ಟೋಗಿ ಅಂತ. But it made me so emotional ಅಷ್ಟೇ. ಸೊ ಬನ್ನಿ ಇವಾಗ ದೀಪ ಹಚ್ಬಿಟ್ಟೋಣ. ನಾನು ಬೇಗ ದೀಪ ಹಚ್ಬಿಡ್ತೀನಿ, ಅಮ್ಮ ಹೇಳಿದ್ದಾರೆ. ಅದನ್ನು ಮುಗಿಸಿ ಆಮೇಲೆ ನಾನು ಆಚೆ ಹೋಗಬೇಕು, ಸ್ವಲ್ಪ ಆಚೆ ಕೆಲಸ ಇದೆ. ಆಚೆ ಹೋಗಿ ಬಂದು ಆಮೇಲೆ ಮತ್ತೆ ನಿಮ್ಮೆಲ್ಲರಿಗೂ ಸಿಗ್ತೀನಿ.
ಗೈಸ್, ನನ್ನ ಕ್ಲಾಸ್ಮೇಟ್ ಪ್ರಾಜೆಕ್ಟ್ ಮಾಡು ಅಂದರೆ ಎಷ್ಟು ಬುದ್ಧಿವಂತ ಇರಬೇಕು ಅಂದರೆ ಯೋಚನೆ ಮಾಡಿ. ಒಂದೊಂದು ಸ್ಪೆಲ್ಲಿಂಗು ಕೇಳ್ತಾವನೆ ಗೈಸ್. ಎಷ್ಟಿದ್ದಾನೆ ನೋಡಿ ಇವನು. ನೋಡಿ ಗೈಸ್, ಒಂದೊಂದು ಸ್ಪೆಲ್ಲಿಂಗ್ ಕೇಳ್ತಾವನೆ. ಇವಳು, ನಾನು, ಇವಳು, ನಾನು, ಮಾನಸ ಎಲ್ಲ ಒಂದು ಗ್ರೂಪು ಪ್ರಾಕ್ಟೀಸ್ ಮಾಡ್ತಾ ಇದೀವಿ ನೋಡಿ. ನೋಡಿ ಗೈಸ್, ಎಷ್ಟು ಕಷ್ಟಪಟ್ಟು ಒಂದೊಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ.
ಡೆವಲಪ್ಮೆಂಟ್.
ನೋಡಿ ಪಾಪ ನಾನು ಇವಳು ನೈಟ್ 12 o'clock ತನಕ ಎಲ್ಲ ಕೂತ್ಕೊಂಡು ಫೋನಲ್ಲಿ ಮಾತಾಡಿ ಎಲ್ಲ ಮಾಡಿದ್ದೀವಿ. ಲೋಕೇಶ್ ಬರ್ಡೇ. ಹ್ಞೂ, ಲೋಕೇಶ್ಗೆ ಬಕ್ರಾ.